Yoga, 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 yoga.
ಅಧೋಮುಖ ಶ್ವಾನಾಸನ ಮಾಡುವ ವಿಧಾನ. ಮೊದಲು ಮಂಡಿ ಊರಿ ಕೂತ್ಕೊಳ್ಳಿ. ಮಂಡಿ ಮತ್ತು ಪಾದಗಳು ನೆಲಕ್ಕೆ ತಾಕಿರೋ ಹಾಗಿರಲಿ. ಎರಡೂ ಕೈಗಳನ್ನು ಮುಂದಕ್ಕೆ ಬಾಗಿ ನೆಲದ ಮೇಲಿಡಿ. ಇದನ್ನು ಟೇಬಲ್ ಟಾಪ್ ಪೊಸಿಷನ್ ಅಂತ ಕೂಡ ಹೇಳ್ತೀವಿ. ಹಾಗೆ ಉಸಿರಾಟದ ಕಡೆಗೆ ಗಮನ ಕೊಡ್ತಾ ಇರಿ. ಬೆನ್ನು ನೇರವಾಗಿರಲಿ. ಉಸಿರನ್ನು ಹೊರಗೆ ಹಾಕ್ತಾ ನಿಮ್ಮ ಮೊಣಕಾಲನ್ನು ಮಾತ್ರ ಮೇಲಕ್ಕೆ ಎತ್ತಿ. ಆಗ ನಿಮ್ಮ ಪೃಷ್ಠಭಾಗವು ಮೇಲೆ ಎತ್ತಿರುತ್ತೆ. ಎರಡೂ ಪಾದಗಳು ನೆಲಕ್ಕೆ ಊರೋ ಥರ ಕಂಪ್ಲೀಟ್ ಸ್ಟ್ರೆಚ್ಚನ್ನು ಕೊಡಿ. ಕೈಗಳು ಪೂರ್ತಿಯಾಗಿ ಚಾಚಿರಲಿ. ತಲೆಯ ಭಾಗ ಆದಷ್ಟು ನೆಲದ ಕಡೆಗೆ ಇರಲಿ. ಉಸಿರಾಟದ ಮೇಲೆ ಗಮನವನ್ನು ಕೊಡಿ. ನಿಮ್ಮ ದೃಷ್ಟಿ ಈಗ ನಾಭಿಯ ಕಡೆಗೆ ಇರಲಿ. ಅಂದರೆ ನಿಮ್ಮ ಹೊಕ್ಕಳು ನಿಮಗೆ ಕಾಣಿಸ್ತಾ ಇರಬೇಕು. ಇದನ್ನು ಎಷ್ಟು ಹೊತ್ತು ಮಾಡಬೇಕು ಹಾಗಿದ್ರೆ 1 ನಿಮಿಷಗಳ ಕಾಲ ಮಾಡಬೇಕು. ಸಮಯ ಗೊತ್ತಾಗಲಿಲ್ಲ ಅಂದರೆ 3ರಿಂದ 5 ಉಸಿರಾಟ ಎಷ್ಟು ಹೊತ್ತು ಆಡ್ತೀವಿ ಅಷ್ಟೊತ್ತು ಆಸನವನ್ನು ಮಾಡಬೇಕು.
Yoga, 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 yoga.